ನವೀಕರಿಸಬಹುದಾದ ಇಂಧನ ವಲಯದ ಪ್ರಮುಖ ಸಂಸ್ಥೆಯಾದ ಆಟ್ರಿಯಾ ರಿನ್ಯೂವಬಲ್ ಇಂದು ಬೆಂಗಳೂರಿನಲ್ಲಿ ತನ್ನ ಸಮುದಾಯ ಕೇಂದ್ರಿತ ಮೇಲ್ಛಾವಣಿ ಸೌರ ಅಭಿಯಾನವನ್ನು ಪ್ರಾರಂಭಿಸಿದೆ. ಈ ಅಭಿಯಾನದ ಪ್ರಮುಖ ಉದ್ದೇಶವೆಂದರೆ ಹೆಚ್ಚಿನ ವೆಚ್ಚ, ದಕ್ಷತೆ ಮತ್ತು ಸಾಮೂಹಿಕ ಪರಿಣಾಮಕ್ಕಾಗಿ ಗುಂಪು ಆಧಾರಿತ ಸ್ಥಾಪನೆಗಳನ್ನು ಸಕ್ರಿಯಗೊಳಿಸುವ ಮೂಲಕ ಬೆಂಗಳೂರಿನ ವಸತಿ ಪ್ರದೇಶಗಳಲ್ಲಿ ಸೌರ ಅಳವಡಿಕೆದಾರರ ಸೂಕ್ಷ್ಮ ಸಮೂಹಗಳನ್ನು ರಚಿಸುವುದಾಗಿದೆ. ಬೆಂಗಳೂರು ಉತ್ತಮವಾಗಲು ಅರ್ಹವಾಗಿದೆ ಎಂಬ ವಿಷಯದ ಸುತ್ತ ನಿರ್ಮಿಸಲಾದ ಈ ಅಭಿಯಾನವನ್ನು ಮನೆ ಮಾಲೀಕರು ಮತ್ತು ನಿವಾಸಿ ಕಲ್ಯಾಣ ಸಂಘಗಳಿಗಾಗಿ ಚಿಂತನಶೀಲವಾಗಿ ರಚಿಸಲಾಗಿದೆ. ಈ ಕುರಿತು ಆಟ್ರಿಯಾ ಗ್ರೂಪ್ನ ಅಧ್ಯಕ್ಷ ಮತ್ತು ನಿರ್ದೇಶಕ CS Sundar Raju ಮಾತನಾಡಿದರು.
ಈ ಪ್ರೋಗ್ರಾಮ್ ಹಾಕಿರೋದು ಜನಕ್ಕೆ ಇನ್ನೂ ರಿನ್ಯೂವಬಲ್ ಎನರ್ಜಿ ಅಂದರೆ ನಮ್ಮ ಇವಾಗ ಬರ್ತಾ ಇರೋ ಯುಟಿಲಿಟಿಯಿಂದ ಬರ್ತಾ ಇರೋ ಬೆಸ್ಕಾಮಿನಲ್ಲಿ ಬರ್ತಾ ಇದೆಯಲ್ಲೋ ಅದಕ್ಕಿಂತ ಕಮ್ಮಿ ರೇಟಿಗೆ ಸಿಕ್ಕತ್ತೆ ಅಂತ ಒಂದು ಇದು ಮಾಹಿತಿಯನ್ನು ತಿಳಿಸೋಣ ಅಂತ ಈ ಪ್ರೋಗ್ರಾಮ್ ಹಾಕಿರೋದು. ಈವನ್ ಮೋರ್ ಇಂಪಾರ್ಟೆಂಟ್ಲಿ ಏನು ಅಂದರೆ, ಅದು ಒಂದು ಖರ್ಚು ಕಮ್ಮಿ ಆಗುತ್ತೆ. ಎರಡನೇದು, ನಮ್ಮ ಬೆಂಗಳೂರಿನಲ್ಲಂತೂ ಈ ಬೆಸ್ಕಾಮ್ಗೆ ಎನರ್ಜಿ ಹೊರಗಿಂದ ತರಲಿಕ್ಕೆ ಕಷ್ಟ ಆಗ್ತಾದೆ. ಯಾಕೆಂದರೆ ವೈರ್ಗಳು, ಹೊಸ ವೈರ್ಗಳಾಗದೆ ಬೆಂಗಳೂರು ಹೆಂಗೆ ಬೆಳೀತಾ ಇದೆ ಅಂದರೆ ಅನ್ಕಂಟ್ರೋಲ್ಡ್ ಗ್ರೋತ್. ಅದರಿಂದ ಅದ್ರ ಜೊತೆಗೆ ನೀವು ರೋಡ್ಗಳೇ ನೋಡಿ, ಈ ಎನರ್ಜಿ ನೋಡಿ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕಟ್ಟಲಿಕ್ಕೆ ಕಷ್ಟ ಆಗ್ತಾಯಿದೆ. ಅದನ್ನು ನಾವು ಹೇಳ್ತೇವೆ, ಎಷ್ಟಾದರೆ ಅಷ್ಟು ನಾವಾಗಿ ಸ್ವಂತದಾಗೆ ಮ್ಯಾನೇಜ್ ಮಾಡಿದ್ರೆ ಅಷ್ಟು ಲೋಡು ಈ ಸೊಸೈಟಿಗೆ ಕಮ್ಮಿ ಆಗುತ್ತೆ. ಬೆಂಗಳೂರಿನಲ್ಲಿ ಸ್ವಲ್ಪ ಜೀವನ ಮಾಡಲಿಕ್ಕೆ, ಸ್ವಲ್ಪ ಉತ್ಸಾಹದಿಂದ ಜೀವನ ಮಾಡಲಿಕ್ಕೆ ಆಗ್ಬೋದು ಅಂತ ಒಂದು ಯೋಚನೆಯಿಂದ ರೂಫ್ ಟಾಪ್ ಸೋಲಾರ್ ಅಂದರೆ ನಿಮ್ಮ ಮನೆ ಮೇಲಿರೋ ಖಾಲಿ ಜಾಗದಲ್ಲಿ ಸೋಲಾರ್ ಹಾಕಿ ಬೆಸ್ಕಾಮ್ ಮೇಲೆ ಡಿಪೆಂಡ್ ಆಗದೆ ನಿಮಗೆ ಕರೆಂಟ್ ಶಕ್ತಿ ನಿಮ್ಗೆ ಯಾವಾಗ ಬೇಕೋ ಆವಾಗ, ಈ ಪವರ್ ಕಟ್ಗಳು ಇದು ಅದು ಇಲ್ಲದೆ ನೀವು ಎನರ್ಜಿ ಒಂದು ತಾವಾಗ ತಾವು ಯೂಸ್ ಮಾಡಿ, ಅದಕ್ಕಿಂತ ಜಾಸ್ತಿ ಜನ್ರೇಟ್ ಮಾಡ್ತು ಅಂದ್ಕೊಳ್ಳಿ, ಅದು ವಾಪಸ್ ಕೊಟ್ಟು ನಾವು ಅದಕ್ಕೂ ಬೆಲೆ ನಿಮಗೆ ಒಂದು ಸೇವಿಂಗ್ಸ್ ಅಲ್ಲದೆ ದುಡ್ಡು ಕೊಡ್ತೀವಿ. ಸೊ ಅದರಿಂದ it is economical, ತುಂಬಾ ಎಕನಾಮಿಕಲ್ ಅಂತ ತಿಳಿಸ್ಲಿಕ್ಕೆ ಇದೊಂದು ಪ್ರೋಗ್ರಾಮ್ ಅನಿಸುತ್ತೆ. ಆದರೆ ಅದು ಅಲ್ಲದೆ ನಾವು ಈ ಕಂಪ್ನಿನ ಶುರು ಮಾಡಿರೋದು ಯಾಕೆಂದರೆ, ಬೆಂಗಳೂರಿನಲ್ಲಿ ಇನ್ನೊಂದು 5 ವರ್ಷ 10 ವರ್ಷದೊಳಗೆ ಎಲ್ಲ ಮನೆ, ಬೆಂಗಳೂರಿನಲ್ಲಿ 2.3 ಮಿಲಿಯನ್ ಮನೆಗಳವೆ. ಎಲ್ಲ ಮನೆಯಲ್ಲೂ ಒಂದು ಸೋಲಾರ್ ರೂಫ್ ಟಾಪ್ ಹಾಕಿದ್ರೆ ಒಂದು ಸ್ಟೇಟ್ಗೊಳಗೆ ಆಗುತ್ತೆ, ಎರಡನೇದು ನಿಮಗೆ ಸೇವಿಂಗ್ ಆಗುತ್ತೆ, ಮೂರನೇದು 5 ವರ್ಷ, 3 ವರ್ಷದಿಂದ 5 ವರ್ಷದೊಳಗೆ ಫ್ರೀ ಆಗುತ್ತೆ ನಿಮ್ಮ ಎನರ್ಜಿ ಎಲ್ಲ. ಆದ್ದರಿಂದ ನಾವು ಹೇಳೋದೇನೆಂದರೆ, ನೀವು ಈ ಪ್ರೋಗ್ರಾಮ್ ಹಾಕಿರೋದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಈ ಸೋಲಾರ್ ರೂಫ್ ಟಾಪ್ನ ಹಾಕಬೇಕು. ಎರಡನೇದು, ಮನಸ್ಸಲ್ಲಿ ಅದು ಖರ್ಚು ಜಾಸ್ತಿ ಆಗತ್ತಪ್ಪ, ನಮ್ಮ ಹತ್ರ ದುಡ್ಡಿರಲ್ಲ, ಆಗತ್ತೋ ಇಲ್ವೋ ಎಲ್ಲ ಅಂತ ಅದನ್ನು ಸ್ವಲ್ಪ ಆ ಪ್ರಾಬ್ಲಮ್ ತೆಗಿಯೋದಕ್ಕೆ ನಾವು ಹೇಳ್ತಾ ಇದ್ದೀವಿ, ನೀವು ಇವಾಗ ಎನರ್ಜಿ ಎಷ್ಟು ಕೊಡ್ತಾ ಇದ್ದೀರೋ, ಅಂದರೆ ಬೆಸ್ಕಾಮ್ಗೆ ಎಷ್ಟು ಕೊಡ್ತಾ ಇದ್ದೀರೋ ಅದಕ್ಕಿಂತ ಕಮ್ಮಿನೂ ಅದೇ ರೇಟ್ಗೆ ಒಂದು 5 ವರ್ಷ ಕೊಟ್ಟರೆ ಆಮೇಲೆ ನಿಮ್ಗೆ ಫ್ರೀ ಆಗುತ್ತೆ. ಆ ದುಡ್ಡಲ್ಲೇ ನಾವು ಇನ್ಸ್ಟಾಲ್ ಮಾಡಿ ನಿಮಗೆ ಸೋಲಾರ್ ರೂಫ್ ಟಾಪ್ ನೀವಾಗ ನೀವು ಜನ್ರೇಟ್ ಮಾಡಿ ಉಪಯೋಗಿಸೋ ಹಾಗೆ ಮಾಡ್ತಾಯಿದ್ದೀವಿ. ನೀವು ಅಪ್ ಫ್ರಂಟ್ ಖರ್ಚು ಏನು ಮಾಡಬೇಕಾಗಿಲ್ಲ, ಅಂದರೆ ಕೈಯಿಂದ ಇವತ್ತೇ ಇಷ್ಟು ಹಾಕ್ಬೇಕಲ್ಲಪ್ಪ ಅಂತ ಒಂದು ಸಂದೇಹ ಇಲ್ಲ. ನಮ್ಮ ಹತ್ರ ಮಾತಾಡಿದ್ರೆ ನಾವು ಇದನ್ನು ತಯಾರು ಮಾಡಿ ನಿಮಗೆ ಕೊಡ್ತೀವಿ. ಎರಡನೇದೇನೆಂದರೆ, ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಇಷ್ಟುವರೆಗೂ ನೀವು ಹೋಗಿ ಬೆಸ್ಕಾಮ್ ಪರ್ಮಿಷನ್ ತೊಗೊಂಡು, ಅಂದರೆ ನೀವಾಗಿ ನೀವು ಅಪ್ಲಿಕೇಶನ್ ಹಾಕಿ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಆಮೇಲೆ ನಮ್ಗೆ ತೋರಿಸಿ ಆಮೇಲೆ ಯಾರನ್ನಾದ್ರೂ ಕರೆದು ಹಾಕಿ ಕನೆಕ್ಷನ್ ಕೊಡೋ ಬದಲು ನಾವು ಹೇಳ್ತಾ ಇದ್ದೀವಿ ಅದೆಲ್ಲ ಆ ಕೆಲಸ ಎಲ್ಲ ನಾವೇ ಮಾಡ್ತೀವಿ, ನಿಮ್ಮ ಪರವಾಗಿ ನಾವೇ ಮಾಡ್ತೀವಿ, ಸೊ that ನಿಮ್ಗೆ ಆ ತೊಂದರೆ ಇರಬಾರ್ದು ಅಂತ ಅದನ್ನು ನಾವೇ ಮಾಡ್ತೀವಿ. ಇವಾಗ ಇನ್ನೊಂದು ಎರಡನೇದಂದರೆ, ಈ ಮಾಮೂಲಾಗಿ ಇಷ್ಟು ಖರ್ಚಾಗುತ್ತಲ್ಲಪ್ಪ ಅಂತ ಅದಕ್ಕೆ ಏನು ಸಹಾಯ ಬೇಕು, ಫೈನಾನ್ಷಿಯಲ್ ಸಹಾಯ ಬೇಕು, ಅದನ್ನು ನಾವು ಟೇಬಲ್ ತರ್ತೀವಿ. ಆದ್ದರಿಂದ ನೀವು ಒಂದೇ ಒಂದು ಇವತ್ತು ನಾನು ಸೋಲಾರ್ ಹಾಕ್ತೀನಿ ಅಂತ ಒಂದು ನಿಮ್ಗೆ ಯೋಚನೆ ಬರಬೇಕು. ಅದು ಬಂದಿದ ತಕ್ಷಣ 15 ನಿಮಿಷದಲ್ಲಿ ನೀವು ನಮ್ಗೆ ಮಾತಾಡಿ, ಎರಡನೇ ದಿವಸ ಮಾರನೇ ದಿವಸನೂ ಅದರಿಂದ ಎರಡನೇ ದಿವಸಕ್ಕೆ ನಿಮ್ಮ ಮನೆಯಲ್ಲಿ ಇನ್ಸ್ಟಾಲ್ ಆಗಿ ಆವತ್ತಿಂದ ನಿಮಗೆ ಕರೆಂಟು ಇಲ್ಲಿಂದ ಶುರು ಸಪ್ಲೈ ಆಗುತ್ತೆ. ಒಂದು ವರ್ಷನೋ 2 ವರ್ಷನೋ 5 ವರ್ಷದಲ್ಲಿ ನಿಮಗೆ ಆ ಖರ್ಚು ಇರೋದಿಲ್ಲ. ಆ ಲೆವೆಲ್ಗೆ ತರ್ತೀವಿ ಅಂತ ನಾವು ತಿಳಿಸ್ತಾ ಇದ್ದೀವಿ.
ಇವತ್ತು ನಾವು ಎಲ್ಲ ಕಡೆ ಕ್ಲೈಮೇಟ್ ಚೇಂಜು, ಕ್ಲೈಮೇಟ್ ವಾತಾವರಣ ಅದ್ರ ಬಗ್ಗೆನೇ ಯಾವಾಗಲೂ ಮಾತಾಡ್ತಾ ಇರ್ತೀವಿ. ಅದರಿಂದ ನಾವು ಏನು ಮಾಡ್ಬೋದು, ನಮ್ಮೂರು ಇಷ್ಟು ಚೇಂಜ್ ಆಗಿದೆ, ನಮ್ಮೂರಿಗೆ ಏನು ಮಾಡ್ಬೋದು ಅಂತ ಎಲ್ಲರೂ ಕೇಳ್ತಾನೆ ಇರ್ತಾರೆ. ಅದರಿಂದ ನಾವು ಏಟ್ರಿಯಾ ರಿನ್ಯೂವಬಲ್ ಪ್ರೈವೇಟ್ ಲಿಮಿಟೆಡಿಂದ ರೂಫ್ ಟಾಪ್ ಸೋಲಾರ್ ಸಿಸ್ಟಮ್ಸ್ನ ಪ್ರೊವೈಡ್ ಮಾಡ್ತಿದ್ದೀವಿ. ಇವಾಗ ಈ ರೂಫ್ ಟಾಪ್ ಸೋಲಾರ್ನ ನಿಮ್ಮ ಮನೆಯಲ್ಲಿ ಹಾಕ್ಬಿಟ್ಟು ನೀವು ನಿಮ್ಮ ಕರೆಂಟ್ ಬಿಲ್ನ ಕಡಿಮೆ ಮಾಡ್ಬೋದು. ಅದ್ರ ಮೇಲೆ PM Suryaghar ಯೋಜನೆಯಿಂದ ನಿಮಗೆ ಅಪ್ ಟು 78,000 ರುಪೀಸ್ ಸಬ್ಸಿಡಿನೂ ಸಿಗುತ್ತೆ. ಅಂದರೆ ಇವಾಗ ಸಿಸ್ಟಮು ಆದಷ್ಟು ಚೀಪ್ ಆಗಿಬಿಟ್ಟಿದೆ, ಅಂದರೆ ಅಫೋರ್ಡಬಲ್ ಆಗಿಬಿಟ್ಟಿದೆ. ಅದಕ್ಕೆ ನಾವು ಇದನ್ನು ಪ್ರಮೋಟ್ ಮಾಡ್ತಾಯಿದ್ದೀವಿ. ಎಲ್ಲರನ್ನ ಆದಷ್ಟು ನಿಮಗೆ ಮನೆಯಲ್ಲಿ ಒಂದು ಸಿಸ್ಟಮ್ನ ಹಾಕೊಳ್ಳಿಕ್ಕೆ ಹೇಳ್ತಿದ್ದೀವಿ. ಆಮೇಲೆ ಇನ್ನೊಂದೇನೆಂದರೆ, we are there as a partner with you. ನಿಮ್ಮ ಜೊತೆ ನಿಮಗೆ ಸಹಾಯ ಕೊಡ್ತೀವಿ. ಫ್ರಮ್ the time ನೀವು ಆರ್ಡರ್ ಮಾಡಾದ್ಮೇಲೂ ನಿಮ್ಮ ಜೊತೆಲೇ ಇದ್ದು ಸಬ್ಸಿಡಿಗೆ ಅಪ್ಲೈ ಮಾಡೋಕ್ಕೂ ಹೆಂಗೆ ಮಾಡಬೇಕು, ಸಬ್ಸಿಡಿ ಯಾವಾಗ ಸಿಗುತ್ತೆ, ಹೆಂಗೆ ಸಿಗುತ್ತೆ, ನಿಮ್ಮ ಸಿಸ್ಟಮ್ ಸೈಜ್ ಎಷ್ಟಿರಬೇಕು, ಮ್ಯಾಕ್ಸಿಮಮ್ ಸೇವಿಂಗ್ಸ್ ನಿಮಗೆ ಎಷ್ಟು ಸಿಗ್ಬೋದು, ಅದೆಲ್ಲನೂ ನಾವು ನಿಮ್ಮನ್ನ ಸಪೋರ್ಟ್ ಮಾಡಿ ಕಸ್ಟಮೈಸ್ ಮಾಡಿ ಸೊಲ್ಯೂಷನ್ ಕೊಡ್ತೀವಿ. ಇವಾಗ ನಾವು ಆ್ಯಕ್ಚುಲಿ ಇದು ಒಂದು ಸುಲಭ ಸುಮಾರು ಒಂದು 1 ಇಯರಿಂದ ಈ ಸಿಸ್ಟಮ್ ಸೋಲಾರ್ ಇನ್ಸ್ಟಲೇಷನ್ಸ್ನ ಮಾಡ್ತಿದ್ವಿ. ಇದಕ್ಕೆ ಮುಂಚೆ ನಾವು actually large scale, utility scale, window solar ಎಲ್ಲ ಮಾಡ್ತಿದ್ವಿ. ಈ 1 ಇಯರಲ್ಲಿ ನಾವು 180 ಇನ್ಸ್ಟಲೇಷನ್ಸ್ ಮಾಡಿದ್ದೀವಿ ಇಲ್ಲಿ ಬ್ಯಾಂಗ್ಳೂರಲ್ಲಿ, ಬೆಂಗಳೂರು ಮತ್ತು ಒಂದು 2-3 ತುಮಕೂರು, ಮೈಸೂರಲ್ಲಿ ಮಾಡಿದ್ದೀವಿ. ಈ 180 ಮಾಡಾದಮೇಲೆ ನಾವು ಏನು ನೋಡಿದ್ದೀವಿ ಅಂದರೆ, ನಮ್ಮ ಕಸ್ಟಮರ್ಸೇ ನಮ್ಮ ಬಿಗ್ಗೆಸ್ಟ್ ಸಪೋರ್ಟರ್ಸ್ ಅಂತ. ಆದ್ದರಿಂದ ನಾವು ಇವ್ರಿಗೆ ಏನಾದರೂ ಮಾಡಬೇಕಂತ ಯೋಚಿಸ್ಕೊಂಡು we decided to launch Bangalore Deserves Better campaign. ಈ ಕ್ಯಾಂಪೇನ್ ಏನಂದರೆ, it offers anyone, any Bangalorean, an opportunity to actually promote the message of putting rooftop solar in the city on their rooftops. And it also gives you an avenue to start a conversation, ಮಾತಾಡ್ಬೋದು ಇದ್ರ ಬಗ್ಗೆ ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮ್ಲಿ ಜೊತೆ, and earn some rewards. So the whole idea is that how do we support this change in Bangalore? How do we take back some control from the change that is happening in Bangalore? So please sign up with bangaloredeservesbetter.com Com. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿಗೆ, ಎಲ್ಲರ ಜೊತೆಲಿ ಮಾತಾಡಿ and see what best we can do for the city. Thank you. Easiest website, ಅದರಿಂದ ಒಂದು ಫಾರ್ಮ್ ಇರುತ್ತೆ, ಅದು ಫಿಲ್ ಮಾಡಿಬಿಟ್ರೆ ನೀವು ಆಟೋಮ್ಯಾಟಿಕ್ಲಿ ಎನ್ರೋಲ್ ಮಾಡ್ಬೋದು. ಆಮೇಲೆ ಏನಾದರೂ ಅಡಿಷ್ನಲ್ ಸಪೋರ್ಟ್ ಬೇಕಂದರೆ ನಮಗೆ ಕಸ್ಟಮರ್ ಹೆಲ್ಪ್ಲೈನ್ ನಂಬರು ಇದೆ. ಅಲ್ಲಿ ಕಾಲ್ ಮಾಡಿದ್ರೆ ನಾವು ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದೆ, ಪ್ರಶ್ನೆ ಇದ್ದರೆ ಅದಕ್ಕೂ ನಾವು ಸಪೋರ್ಟ್ ಮಾಡಿ ಎಲ್ಲ ಆನ್ಸರ್ಸು ಕೊಡ್ತೀವಿ. ಆಮೇಲೆ ಈ ಪ್ರೋಗ್ರಾಮ್ ಏನಂದರೆ, ಫಾರ್ ಎವ್ರಿ ರೆಫರಲ್ ನಿಮಗೆ ಪಾಯಿಂಟ್ ಸಿಗುತ್ತೆ. ಆಮೇಲೆ ಆ ಪಾಯಿಂಟ್ಸ್ನ ನೀವು you can redeem it for various different offerings. ಇದು ಹೋಟೆಲ್ಸ್ ಇದೆ, ಟ್ರಾವೆಲ್ಲು, ಗಿಫ್ಟ್ ವೌಚರ್ಸು, ಪೂರ್ತಿ ಒಂದು ರೇಂಜ್ ಆಫ್ ಆಫರ್ಸ್ ಇದೆ. ಅದೆಲ್ಲ ವೆಬ್ಸೈಟಲ್ಲಿ ಸಿಗುತ್ತೆ. ಆ್ಯಂಡ್ ರೆಫರಲ್ಸ್ ನೀವು ಜಾಸ್ತಿ ಮಾಡ್ತಾ ಮಾಡ್ತಾ ಇರುವಾಗ ನಿಮ್ಮ ಕ್ಯಾಟಗರಿನೂ ಸ್ವಲ್ಪ, we have different categories and the better the rewards that you get, and you are free to choose how you want to use the rewards, when you want to use the rewards. And more than the rewards, I think it's about creating that conversation. ಇದು ಈ ವಿಷಯ ತುಂಬ ಇಂಪಾರ್ಟೆಂಟ್. ನಾವು ಮಾತಾಡಬೇಕು ಇದ್ರ ಬಗ್ಗೆ, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆ್ಯಂಡ್ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ you also get a reward. So that is the real benefit of being part of this campaign.